ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೆ ಪಾಂಡವರು ತಾವು ಧರಿಸುವಂತ ವೇಷದ ಬಗ್ಗೆ ವಿವರವಾಗಿ ಉಲ್ಲೇಖ ಮಾಡಿದರು. ಇನ್ನು ಮುಂದೆ ವಿರಾಟ ನಗರಕ್ಕೆ ಪ್ರವೇಶ ಏನೋ ಆಗತ್ತೆ. ಆದ್ರೆ ಇದೇನ್ ಕಷ್ಟ ಅಂದ್ರೆ, ನಾವು ದೊಡ್ಡ ಮನೇಲಿ ಇರ್ತೀವಿ, ನಮ್ಮ ಸ್ವಂತ ಮನೇಲಿ ದೊಡ್ಡ ಮನೇಲಿ ಇರ್ತೀವಿ. ಯಾವುದೋ ಒಂದು ಚಿಕ್ಕ ಮನೆಗೆ ಕಳಿಸಿದ್ರೆ ನಾವು ವಾಸ ಮಾಡೋದು ಹೇಗೆ? ಅದೇನೋ ತಪ್ಪಿಲ್ಲ ಬಿಡಿ, ದೊಡ್ಡ ಮನೆಯಲ್ಲಿ ಇದ್ದವರು ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೋದು ಚಿಕ್ಕ ಮನೆಗೆ ಹೋಗಿ. ಆದ್ರೆ ಇವರು ಇರೋದು ದೊಡ್ಡ ಮನೆಯಲ್ಲೇ ಇದ್ದಿದ್ ನಿಜ, ಅವರ ಪಟ್ಟಣ ಅಷ್ಟು ದೊಡ್ಡದು ಪಾಂಡವರದು. ಈಗ ಹೋಗಿದ್ದು ಚಿಕ್ಕ ಜಾಗ, ಅವರ ಜಾಗಕ್ಕೆ ಹೋಲಿಸಿದ್ರೆ ಇದು ತುಂಬಾ ಚಿಕ್ಕದು ವಿರಾಟನ ನಗರ. ಆದ್ರೆ ಬಚ್ಚಿಟ್ಕೊಂಡಿರ್ಬೇಕು ಅಂದ್ರೆ ಇದಿನ್ನೂ ಕಷ್ಟ. ಹೋಗಿ ಚಿಕ್ಕ ಪ್ರದೇಶದಲ್ಲಿ ಇರೋದೇ ಕಷ್ಟ, ಅದ್ರಲ್ಲಿ ಬಚ್ಚಿಟ್ಕೊಂಡ್ ಬೇರೆ ಇರೋದು ಇನ್ನೂ ತುಂಬಾ ಕಷ್ಟದ ಕೆಲಸ. ಅದಕ್ಕೆ ಮಂತ್ರಾಲೋಚನೆ ಮಾಡ್ಬೇಕು. ಹಾಗಾದ್ರೆ ಯಾರು ಗುರುಗಳ ಹತ್ರ ಕೇಳ್ಬೇಕು, ಅಲ್ಲಿ ಹೋದ್ರೆ ನಾವ್ ಹೇಗ್ ಬದುಕಬೇಕು ಅಂತ ಅದನ್ನ ಕೇಳ್ಬೇಕಾಗಿದೆ. ಅದಕ್ಕೆ ಒಂದು ವರ್ಷಗಳ ಕಾಲ ನೀವ್ ಹೇಗಿರ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ಅಂತ ಶುರು ಮಾಡ್ತಾರೆ. ಪಾಂಡವರಿಗೆ ಉಪದೇಶ ಕೊಡೋರು ಅಂದ್ರೆ ಅದು ನಿಜವಾಗಿ ಒಂದ ಬ್ರಹ್ಮದೇವರು ಬಂದಿರ್ಬೇಕು, ಒಂದ ಪರಮಾತ್ಮನೇ ಬಂದಿರ್ಬೇಕು. ಯಾಕೆ ಅಂದ್ರೆ ಅಲ್ಲಿ ಇಂದ್ರದೇವರೇನೋ ನಿಜ, ಅವರಿಗೆ ರುದ್ರದೇವರು ಬಂದು ಉಪದೇಶ ಕೊಡ್ಬೋದು. ಆದ್ರೆ ಅಲ್ಲಿ ಇರೋಂಥವ್ರು ಯಾರು? ವಾಯುದೇವರು. ಆ ವಾಯುದೇವರಿಗೆ ಉಪದೇಶ ಕೊಡೋರು ಅಂತಾದ್ರೆ ಅದು ಯಾರು ಸಾಧ್ಯ? ಒಂದ ಬ್ರಹ್ಮದೇವರು ಕೊಡ್ಬೇಕು, ಒಂದ ಲಕ್ಷ್ಮೀನೋ ಒಂದ ಪರಮಾತ್ಮ ಕೊಡ್ಬೇಕು. ಆದ್ರೆ ಸಾಮಾನ್ಯ ಒಬ್ಬ ಋಷಿಗಳ ಹತ್ರ ಉಪದೇಶ ಪಡ್ಕೊಳ್ತಾರೆ. ಅದು ನಿಜವಾಗಿ ಭೀಮಸೇನನಿಗಲ್ವಂತೆ ಉಪದೇಶ ಆಗಿದ್ದು. ಯಾರು ಕೇಳುದು? ಯುಧಿಷ್ಠಿರ. ಯುಧಿಷ್ಠಿರ ಬೇರೆಯವರಿಗೆ ಅದು ಉಪದೇಶ ಬೇಕಾಗಿತ್ತು ಅಂತ. ನಿಜವಾಗಿ ಅವರು ಬೇಡ. ಯಾಕೆ? ಧೌಮ್ಯ ಋಷಿಗಳಲ್ಲಿ ಇವರೆಲ್ಲ ಎಲ್ಲಿ ಯಾರಿಗೂ ಉಪದೇಶ ಬೇಡ, ಆದ್ರೂ ಅವ್ರು ಉಪದೇಶ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಅಂದ್ರೆ ಈ ಘಟನೆ ಏನ್ ನಾವು ಕೇಳ್ತೀವಿ ಇದೆಲ್ಲ ನಮಗೆ ಉಪದೇಶ. ಹೆಸರಿಗೆ ಮಾತ್ರ ಒಬ್ಬ ರಾಜ ಅರಮನೆಯಲ್ಲಿ ಹೇಗ್ ವಾಸ ಮಾಡ್ಬೇಕು ಅದನ್ನ ಹೇಳ್ಕೊಡ್ತಾರೆ, ನಮಗೆ ಇದನ್ನ ಹೇಳ್ಕೊಡುವಂಥ ಕ್ರಮ. ಮೊದಲು ಯುಧಿಷ್ಠಿರ ಹೇಳ್ತಾನೆ, ನೋಡಿ ನಾವೆಲ್ಲ ಇಷ್ಟು ದಿವ್ ಹೊತ್ತು ಮಾತಾಡ್ಕೊಂಡ್ವಿ, ಎಂದಿಗೂ ಇದನ್ನ ಮೀರೋದ್ ಬೇಡ. ಈಗ ನಾವು ಒಪ್ಪಂದ ಮಾಡ್ಕೊಂಡಿದೀವಿ, ಒಪ್ಪಂದ ಮುರಿಯೋದೇ ಜಾಸ್ತಿ, ಆದ್ರೆ ಮುರಿಯೋದ್ ಬೇಡ. ನಾವ್ ಈ ವೇಷದಲ್ಲೇ ಏನಾದ್ರೂ ಕಷ್ಟ ಆದ್ರೂ ಚಿಂತಿಲ್ಲ, ಒಂದು ವರ್ಷಗಳ ಕಾಲ ನಾವು ದಾಟ್ಕೊಂಡು ಹೇಗಾದ್ರೂ ಹೋಗಬೇಕು. ಸರಿ, ಈ ಬಂದಿರೋರ್ ಜೊತೆಗಿರೋರ್ ಕಥೆ ಏನು? ಪುರೋಹಿತರಿದ್ರು, ಅಡಿಗೆಯವರಿದ್ರು, ಎಲ್ಲ ಅದೆಲ್ಲ ಕೆಲವ್ರನ್ನೆಲ್ಲ ಕಳಿಸಾಗಿದೆ, ಒಂದಿಷ್ಟು ಜನ ಉಳ್ಕೊಂಡಿದ್ರು. ಆ ಉಳ್ಕೊಂಡಿರೋರಲ್ಲಿ ಪುರೋಹಿತರು ಯಾಕೆ ಉಳ್ಕೊಂಡಿದ್ರು ಅಂದ್ರೆ ಅವ್ರಿಗೊಂದಿಷ್ಟು ಉಪದೇಶ ಕೊಡ್ಬೇಕಾಗಿದೆ. ಯಾರು? ಪಾಂಡವರು. ಏನ್ ಉಪದೇಶ ಅಂದ್ರೆ, ನಾವೆಲ್ಲ ಅಗ್ನಿಹೋತ್ರ ಅಂತ ನಡೆಸ್ಬೇಕು. ನಾವ್ ಹಿಂದಿನ ದಿವಸ ಅಗ್ನಿಹೋತ್ರ ಎಲ್ಲ ಅದ್ ಎಲ್ಲೆಲ್ಲೋ ಗುಂಪಲ್ಲಾಗ್ಬಿಟ್ಟಿದೆ ಅಗ್ನಿಹೋತ್ರ. ನಮ್ಗೆ ಈ ಅಗ್ನಿಹೋತ್ರ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ಕ್ಷತ್ರಿಯರಾಗಿದ್ರು ಕೂಡ ಅಗ್ನಿಹೋತ್ರ ಅದಿದ್ದೇ ಇದೆ. ಒಬ್ಬ ಗೃಹಸ್ಥರು ಅಂತ ಆದ್ಮೇಲೆ ಅಗ್ನಿಹೋತ್ರ ಪಾಲನೆ ಮಾಡ್ಲೇಬೇಕು. ಯಾಕೆ? ಆ ಅಗ್ನಿಯಲ್ಲೇ ಮುಂದೆ ದಹನ ಸಂಸ್ಕಾರ ಆಗ್ಬೇಕು. ನಾವೇನ್ ಅಗ್ನಿಯನ್ನ ಕಾಪಾಡ್ಕೊಂಡಿರ್ತೀವಿ, ಆ ಅಗ್ನಿಯಲ್ಲೇ ಕೊನೆಗೆ ನಮ್ಮ ದೇಹ ಅದು ಅರ್ಪಣೆ ಆಗ್ಬೇಕು. ಹಾಗಾದ್ರೆ ನಿಜವಾಗಿ ಇಂದಿನ ದಿವಸ ನಾವು ಅಗ್ನಿನೇ ಇರಲ್ಲ, ಯಾವುದೋ ಒಂದು ಅಗ್ನಿಯಲ್ಲಿ ಸಂಸ್ಕಾರ ಮಾಡಿ ನಮ್ಮ ದೇಹವನ್ನ ಕೊನೆಗೆ ಪ್ರಾಣತ್ಯಾಗ, ಪ್ರಾಣ ಪಕ್ಷಿ ಹಾರಿದ ಮೇಲೆ ಅಲ್ಲಿ ಹಾಕ್ತಾರೆ. ಪ್ರಕೃತ ಇಲ್ಲಿ ಇವರು ಪ್ರತಿಯೊಬ್ರು ಯುಧಿಷ್ಠಿರ, ಭೀಮ, ಅರ್ಜುನ ಎಲ್ರೂ ತಾವು ಒಂದೊಂದು ಅಗ್ನಿಹೋತ್ರವನ್ನ ಕಾಪಾಡ್ಕೊಂಡಿರ್ಬೇಕು. ಆದ್ರೆ ವಿರಾಟ ನಗರಕ್ಕೆ ಹೋಗಿ ಇವರೆಲ್ಲ ಅಗ್ನಿಹೋತ್ರ ಮಾಡ್ತಾ ಕೂತ್ರೆ ಗೊತ್ತಾಗಲ್ವಾ ಜನರಿಗೆ ಇವ್ರು ಯಾರೋ ಬೇರೆಯವರು ಅಂತ? ಅದೇನಕ್ ಗೊತ್ತಾಗತ್ತೆ? ಬ್ರಾಹ್ಮಣ ಅಂತ ಅನ್ಕೊಳ್ಬೋದು ಅಂದ್ರೆ ಆಗಿಲ್ಲ. ಕ್ಷತ್ರಿಯರಾಗಿ ಅವ್ರವರು ಒಂದೊಂದು ಅಗ್ನಿಯನ್ನ ಕಾಪಾಡ್ ಕಾಪಾಡ್ಕೊಂಡಿರ್ತಾರೆ ಪ್ರತಿಯೊಬ್ರು. ಈ ಅಗ್ನಿಯನ್ನ ಕಾಪಾಡ್ಕೊಳ್ಳೋದು ಅಂದ್ರೆ ಅದು ತಮಾಷೆ ಮಾತಲ್ಲ. ನಾವೆಲ್ಲ ಮನೆಯಲ್ಲಿ ಒಂದು ನಂದಾದೀಪ ಅಂತ ಹೇಳ್ತಾ ಇರ್ತೀವಿ. ಅದು ನಂದದೇ ಇರೋ ದೀಪ, ಎಂದಿಗೂ ಆರಬಾರ್ದು. ಆ ದೀಪ ಒಂದ್ಸಲಿ ಹಚ್ಚದ ಮೇಲೆ ಅದು ಎಷ್ಟು ಸಾಧ್ಯನೋ ಆಗಾಗ ಎಣ್ಣೆ ಹಾಕ್ತಾನೆ ಇರ್ಬೇಕು, ಅದನ್ನ ಬೆಳಗ್ತಾನೆ ಇರ್ಬೇಕು. ಇದು ಎಷ್ಟು ಕಷ್ಟ ದೀಪ ಹಚ್ಚೋರ್ಗೆ ಗೊತ್ತು, ಆ ದೀಪವನ್ನು ನೋಡ್ಕೊಳ್ಳೋರು ಗೊತ್ತು. ನಾವು ಅಂತ ಇರ್ತೀವಿ ಬೇಗ ಹಚ್ಬೇಕು, ಅದು ಅದು ಕೆಲವ್ರಿಗೆ ಆ ಎಣ್ಣೆ ಹಾಕೋದ್ರಲ್ಲೇ ಜಾಸ್ತಿ ಗಮನ ಇರುತ್ತೆ. ಯಾಕೆಂದ್ರೆ ನಾವು ಹಚ್ಚಿದ್ದು ಅದು ಆರಬಾರ್ದು ಅಂತ ಅವರ ದೃಷ್ಟಿ.
ತುಂಬಾ ಎಚ್ಚರ ಇರುತ್ತೆ. ಆ ತರ ಅಗ್ನಿಹೋತ್ರ ಇಡೀ ಜೀವನವಿಡೀ ಕಾಪಾಡ್ಕೊಳ್ಬೇಕು. ದೀಪ ಇರ್ಲಿ, ಅಗ್ನಿಹೋತ್ರ ಕಾಪಾಡ್ಕೊಳ್ಳೋದು ತುಂಬಾ ಕಷ್ಟ. ಅಗ್ನಿಯನ್ನ ಬೆಳೆಸೋದು ಹೇಗೆ, ಅದನ್ನ ಉಳಿಸೋದು ಹೇಗೆ? ಈಗಲೂ ಕೂಡ ಇದ್ದಾರೆ ಅಗ್ನಿಹೋತ್ರಿಗಳು, ನಮ್ಗೆ ಸುಮಾರು ಕಡೆ ಸಿಗ್ತಾರೆ. ಈಗೆಲ್ಲ ಏನ್ ದೊಡ್ಡ ವಿಷಯ ಆಗಿದೆ ಅಂದ್ರೆ, ಅಗ್ನಿಹೋತ್ರ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಲಿಸ್ಟ್ ಬಂದ್ಬಿಡುತ್ತೆ, ಇಷ್ಟು ಜನ ಅಗ್ನಿಹೋತ್ರಿಗಳಾಗಿದ್ದಾರೆ, ಅವರೆಲ್ಲ ತುಂಬಾ ಸಾಧನೆ ಮಾಡಿದವರು ಅಂತ. ಯಾಕೆ ಅಂದ್ರೆ ಅವ್ರು ಬೇರೆ ಊರಿಗೆ ಹೋಗ್ಲಿಕ್ಕೆ ಆಗಲ್ಲ ಜಾಸ್ತಿ. ಅವರು ಇವತ್ತಿನ ದಿವಸ ಬೆಳಗ್ಗೆ ಅವ್ರ ಅಗ್ನಿಹೋತ್ರ, ಸಾಯಂ ಎರಡು ಸಲ ಅಗ್ನಿಹೋತ್ರ ಇರುತ್ತೆ. ಆ ಅಗ್ನಿಯನ್ನ ಕಾಪಾಡ್ಕೊಬೇಕು. ಬೇರೆ ಊರ್ಗ್ ಹೋಗ್ ಬರೋಷ್ಟೊತ್ತಿಗೆ ಅಗ್ನಿಗೆ ಏನಾರ ಆದ್ರೆ ಸದಾ ಮನೇಲೇ ಇರ್ಬೇಕು, ಆ ಅಗ್ನಿಯನ್ನ ಕಾಪಾಡ್ಕೊಂಡೇ ಇರ್ಬೇಕು, ಅದು ಎಂದಿಗೂ ಆರಬಾರ್ದು. ಆ ಅಗ್ನಿಯಲ್ಲೇ ಪ್ರತಿ ದಿವಸ ಹೋಮ ನಡೀತಾ ಇರುತ್ತೆ. ಈಗೆಲ್ಲ ನಾವು ತಮಿಳ್ನಾಡು ಕಡೆ ಅಲ್ಲಿ ಇಲ್ಲಿ ನಮ್ಮವರೇ ಇದ್ದಾರೆ, ನಮ್ಮವರೇ ಆ ಮಾಧ್ವರು ತಾವು ಸುಮಾರು ಜನ ಅಗ್ನಿಹೋತ್ರಿಗಳಿದ್ದಾರೆ. ನಮ್ಗೆ ಈಗೀಗ ಬೆಳಕಿಗೆ ನಮ್ಗೆ ಕಾಣ್ತಾ ಇದೆ, ಅಂದ್ರೆ ಬೆಳಕಿಗೆ ಬಂದಿದೆ ಎಷ್ಟೋ ಜನ ಅಗ್ನಿಹೋತ್ರಿಗಳು ಇಂದಿಗೂ ಇದ್ದಾರೆ ಅಂತ ಒಂದು ಲಿಸ್ಟ್ ಕಳಿಸಿದ್ರು ಒಬ್ರು. ಒಂದು ನೂರು ಜನ ಇದಾರಂತೆ ಸಿಕ್ಕಿದ್ರೆ ಬೇರೆ ಬೇರೆ ರಾಜ್ಯದಲ್ಲಿ. ನೂರ್ ಜನ ಅಲ್ಲ, ಪ್ರತಿಯೊಬ್ಬ ಗೃಹಸ್ಥನೂ ಅಗ್ನಿಹೋತ್ರಿ ಆಗಿರ್ಬೇಕು. ಆದ್ರೆ ಹಿಂದಿನ ದಿವಸ ಅದೇ ದೊಡ್ಡ ವಿಷಯ ಅನ್ನೋ ತರ ಆಗೋಗಿದೆ. ಅಂದ್ರೆ ಧರ್ಮ ಕಾಪಾಡ್ಕೊಳ್ಳೋದ್ರಲ್ಲಿ ತುಂಬಾ ಹಿಂದಕ್ಕೆ ಹೊರಟೋಗಿದೀವಿ ನಾವು, ಎಲ್ಲೋ ಹೋಗ್ಬಿಟ್ಟಿದೀವಿ. ಅಂತೂ ನೂರು ಜನ ನೋಡಿದ್ರೆ ಅಲ್ಲಿ ಯಾರ್ಯಾರಿದ್ದಾರೆ ಅಂತ ಗಮನಿಸಿದ್ರೆ ಮಾಧ್ವರು ಒಂದು ಹತ್ತು ಜನ ಇದ್ದಾರೆ. ಅಬ್ಬಾ, ನೂರು ಜನದಲ್ಲಿ ಒಂದು ಹತ್ತು ಜನ ಉಳ್ಕೊಂಡಿದಾರಲ್ಲ, ದೊಡ್ಡ ವಿಷಯ. ಅದರಲ್ಲೂ ತಮಿಳ್ನಾಡು ಪ್ರಾಂತ್ಯದವರು ಜಾಸ್ತಿ. ಹಾಗಾದ್ರೆ ಅವರ ನಿಷ್ಠೆಯನ್ನ ಇನ್ನೂ ಉಳಿಸ್ಕೊಂಡ್ ಬಂದಿದ್ದಾರೆ. ವೇದ, ವೇದಾಧ್ಯಯನ, ಈ ಅಗ್ನಿಹೋತ್ರ ಇದೆಲ್ಲ ನಿಷ್ಠೆಯಿಂದ ಇನ್ನೂ ಕೂಡ ಉಳಿಸ್ಕೊಂಡ್ ಬಂದಿದ್ದಾರೆ. ಆದ್ರೆ ನಮಗಂಥವ್ರು ಹೇಳ್ಕೊಳ್ಳಲ್ಲ ಯಾರು. ಇನ್ನೂ ಲಿಸ್ಟ್ ಮಾಡೋದು ಬೇಕಾದಷ್ಟು ಜನ ಇರ್ಬೋದು, ನಮಗ್ ಕಣ್ಣು ಕಾಣದೇ ಇರ್ಬೋದು. ಅಂತೂ ಸುಮಾರು ಜನ ಈಗಲೂ ಕೂಡ ಆ ಅಗ್ನಿಯನ್ನ ಹಾಗೇ ಕಾಪಾಡ್ಕೊಂಡು ಬಂದಿದ್ದಾರೆ. ಆದ್ರಿಂದ ದೀಪ ಕಾಪಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ನಿಜವಾಗಿ ಕಾಪಾಡ್ಕೊಳ್ಬೇಕಾಗಿದೆ ಅಗ್ನಿಹೋತ್ರ. ಅದು ಕಾಪಾಡ್ಕೊಳ್ಳೋದು ಒಬ್ಬ ಗೃಹಸ್ಥನ ಕರ್ತವ್ಯ. ಇವ್ರಿಗೆ ಯೋಚನೆ ಶುರು, ನಾವು ವಿರಾಟ ನಗರಕ್ಕೆ ಹೋದ್ರೆ ಅಗ್ನಿನ ನೋಡ್ಕೊಳ್ಳೋರು ಯಾರು? ವಸ್ತುತಃ ಇವರೇ ಮಾಡ್ಬೇಕಾಗಿತ್ತು, ಆದ್ರೆ ತುಂಬಾ ಕಷ್ಟದ ಪರಿಸ್ಥಿತಿ, ಯಾರಿಗೂ ಗೊತ್ತಾಗ್ಬಾರ್ದು. ಅದಕ್ಕೆ ನಮ್ಮ ಪುರೋಹಿತರುಗಳು ಆ ಜವಾಬ್ದಾರಿಯನ್ನು ಹೊತ್ಕೊಡ್ತಾರೆ, ಪುರೋಹಿತರು ಮಾಡ್ಬೇಕು. ಹಾಗಾದ್ರೆ ಇವ್ರು ಒಂದು ವರ್ಷ ಮುಗಿಸೋವರೆಗೆ ಪುರೋಹಿತರಿಗೆ ತಮ್ಮ ಅಗ್ನಿಹೋತ್ರ ಕಾಪಾಡ್ಕೊಳ್ಳೋದೇ ಸಾಕಾಗಿದೆ. ಅದ್ರ ಬೇರೆ ಇವರು ಅಗ್ನಿಹೋತ್ರ ಕಾಪಾಡೋದ ತುಂಬಾ ಕಷ್ಟ. ಒಂದ್ ವೇಳೆ ಆಚೆ ಈಚೆ ಎಡವಟ್ಟಾದ್ರೆ ತುಂಬಾ ಹಾನಿ. ಅಂತೂ ಕಷ್ಟಪಟ್ಟು ಪುರೋಹಿತರಿಗೆ ಒಪ್ಪಿಸ್ತಾರೆ, ನಾವು ನಿಮ್ಮ ಅಗ್ನಿಯನ್ನ ಕಾಪಾಡ್ತೀವಿ ಅಂತ ಭರವಸೆಯನ್ನ ಪುರೋಹಿತರು ಕೊಟ್ರು. ಅಷ್ಟೊತ್ತಿಗೆ ಎಲ್ಲರಿಗೂ ಈಗ ರಿಟೈರ್ಮೆಂಟ್ ತರ ಆಗೋಯ್ತು. ಈಗ ಒಂದ್ ವರ್ಷ ಏನು ಕೆಲಸ ಇಲ್ಲ ಇವ್ರಿಗೆ. ಯಾರಿಗೆ? ರಥ ಓಡಿಸೋರ್ಗೆ ಕೆಲಸ ಇಲ್ಲ. ಯಾಕೆ? ಅವ್ರಿಗೇನ್ ದುಡ್ಡು ಇದು ಏನ್ ಬೇಕಾಗಿಲ್ಲ, ಒಳ್ಳೆ ಸಂಪತ್ತು ಅವ್ರಿಗೆ ವ್ಯವಸ್ಥೆ ಆಗಿದೆ. ಅದೇ ಕೆಲಸ ಏನಿಲ್ಲ, ಸುಮ್ನೆ ಕೂಡ್ಬೇಕು ಮನೇಲಿ. ಯಾಕೆ ಅಂದ್ರೆ ರಥ ಇದುವರೆಗೂ ಯಾರ್ದು ಓಡಿಸ್ತಾ ಇದ್ರು? ಯುಧಿಷ್ಠಿನ ರಥನೋ ಭೀಮನ ರಥನೋ, ಒಬ್ಬೊಬ್ರು ಒಬ್ಬೊಬ್ಬ ಸಾರಥಿ ಅವ್ರು ಓಡಿಸ್ತಾ ಇದ್ರು. ಇಂದಿನ ದಿವಸ ಇಂದ್ರಸೇನ ಮುಖಾಶ್ಚೈತೆ, ಇಂದ್ರಸೇನ ಅಂತ ಹೆಸರನ್ನ ಹೇಳ್ತಾರೆ. ಆ ಇಂದ್ರಸೇನ ಅನ್ನುವ ಸಾರಥಿ, ಹೀಗೆ ಸುಮಾರು ಜನ ಸಾರಥಿ ಇದ್ರು. ಏನು ಕೆಲಸ ಇಲ್ಲ, ವಾಪಸ್ ನೀವು ಹೋಗಿ ಒಂದು ವರ್ಷಗಳ ಕಾಲ ಸುಮ್ಮನೆ ಇರಿ, ಏನು ಇಲ್ಲ.
ಸರಿ, ದ್ರೌಪದಿಯ ಸೇವಕಿಯರಿದ್ರಂತೆ. ಇಂದಿನ ದಿವಸ ದ್ರೌಪದಿನೇ ಸೇವಕಿ ಆಗೋ ಪರಿಸ್ಥಿತಿ ಬಂದಿದೆ. ಎಂಥ ಕರ್ಮ ಅನ್ಸುತ್ತೆ. ಇವರೆಲ್ಲ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು. ನಾವು ಚಿಕ್ಕ ಸ್ಥಾನದಲ್ಲಿದ್ದಾಗ, ತುಂಬಾ ಕಷ್ಟ ಇದ್ದಾಗ ಒಳ್ಳೆ ಸ್ಥಾನಕ್ಕೆ ಏರಿದ್ರೆ ಅದೊಂಥರ ಸಂತೋಷ ಬೇರೆ. ಒಳ್ಳೆ ಸ್ಥಾನದಲ್ಲಿದ್ದಾಗ ಮತ್ತೆ ಕೆಳಕ್ ಹೋಗಿ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಅದು ಬಹಳ ಹಿಂಸೆ ಅನ್ಸ್ಲಿಕ್ ಶುರುವಾಗತ್ತೆ. ಆ ರೀತಿಯ ಹಿಂಸೆ ಇವ್ರಿಗಾಗತ್ತೆ, ಅದು ತುಂಬಾ ಕಷ್ಟ ಪಡ್ತಾರೆ. ಆದ್ರೆ ಧೌಮ್ಯರು ಒಳ್ಳೆ ಉಪದೇಶ ಕೊಟ್ಟಿರ್ತಾರೆ, ನೀವ್ ಹೇಗ್ ಬಾಳ್ಬೇಕು ಅಲ್ಲಿ ವಿರಾಟ ನಗರದಲ್ಲಿ ಅಂತ. ಆ ಉಪದೇಶ ಪಡ್ಕೊಂಡು ಅವ್ರು ಆರಾಮಾಗಿರ್ತಾರೆ. ಆದ್ರೆ ಒಂದು ಸುಳ್ಳನ್ನ ಹೇಳಿಸ್ತಾನೆ ಯುಧಿಷ್ಠಿರ ಮತ್ತೆ. ಏನಂದ್ರೆ, ನೋಡಿ, ನಾವೀಗ ವಿರಾಟ ನಗರಕ್ಕೆ ಹೊರಡ್ತೀವಿ, ಆದ್ರೆ ಈ ವಿಷಯ ಮುಚ್ಚಿಡ್ಬೇಕು, ಈ ವಿಷಯ ಗೊತ್ತಾಗ್ಬಾರ್ದು ಯಾರಿಗೂ. ಹಾಗಾದ್ರೆ ನೀವು ಪಾಂಡವರ ಜೊತೆಗಿದ್ರಲ್ಲ, ಮತ್ ಮುಂದಕ್ಕೆ ಎಲ್ಲಿ ಹೋದ್ರು ನಿಮಗ್ ಗೊತ್ತಿಲ್ವಾ ಅಂದ್ರೆ ನೀವು ಕಾರಣ ಹೇಳ್ಬೇಕು. ಏನಂದ್ರೆ, ಏನಿಲ್ಲ, ಜೊತೆ ಜೊತೆಗಿದ್ರು ಕೈ ಬಿಟ್ಟು ಓಡ್ ಹೋಗ್ಬಿಟ್ರು ಪಾಂಡವರು, ನಮಗ್ ಸಿಗಲೇ ಇಲ್ಲ ಅಂತ ಹೇಳ್ಬೇಕು. ಆದ್ರೆ ನಂಬ್ತಾರ ಜನ? ಪಾಂಡವರು ಎಂದಿಗೂ ತಾವು ತಮ್ಮನ್ನ ಯಾರು ಅವಲಂಬಿಸಿದ್ದಾರೆ ಅವ್ರು ಎಂದಿಗೂ ಕೈ ಬಿಡಲ್ಲ ಅವರು. ಅಂಥದ್ರಲ್ಲಿ ಈ ಮಾತನ್ನ ಹೇಳಿದ್ರೆ ನಂಬ್ತಾರ ಅಂದ್ರೆ ಅದು ಹಾಗಲ್ಲ. ನಾವು ಜೊತೆ ಜೊತೆಗೆ ಕಾಡಿನಲ್ಲಿ ಹೋಗ್ತಾ ಇದ್ವಿ, ಒಮ್ಮೆ ವಿಶ್ರಾಂತಿ ತಗೊಂಡ್ವಿ ರಾತ್ರಿ, ಬೆಳಗಿನ ಜಾವರದಲ್ಲಿ ಅದ್ ಎಲ್ಲಿ ಹೋದ್ರೋ ಪಾಂಡವರು ನಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ಬಿಡಿ ಅಂತ. ಸರಿ, ನಮ್ಮನ್ನ ಬಿಟ್ಟು ಅವರು ಹೋದ್ರು ಅಂತ ನೀವು ಅನಿವಾರ್ಯ ಹೇಳೇಬಿಡಿ ಅಂತ ಇಷ್ಟ ಹೇಳಿದ್ದು. ಇದು ಸುಳ್ಳಲ್ವಾ? ಚೆನ್ನಾಗಿ ಗೊತ್ತಿದೆ ಅವರಿಗೆ, ಗೊತ್ತಿದ್ದು ಗೊತ್ತಿದ್ದು.